ಅಲ್ಲ, ನಂಗೆ ಯಾಕೋ ಸ್ವಲ್ಪ ಡೌಟ್ ಹೊಡಿತಾ ಅದೀಯಪ್ಪ ಈಗ. ಅವಾಗ ಅವ್ರ ಹತ್ರ ಎಲ್ಲ ಸುಳ್ಳು ಹೇಳ್ದಂಗೆ ಈಗ ನನ್ನ ಹತ್ರನೂ ಸುಳ್ಳು ಹೇಳ್ತಿದ್ದೀರಾ ಹೆಂಗೆ? ಅಲ್ಲ, ನಾನು ಅದು ಸುಮಾರೆಲ್ಲ ಓದಿ ನಿಮ್ಮ ಹಾಗೆ IT ಕಂಪ್ನೀಲಿ ಕೆಲಸ ಮಾಡದೇ ಇದ್ದರು ಫ್ರೆಂಡ್ಸ್ ಅದಾರೆ ನನಗೆ. ಕೇಳಿದ್ರೆ ಗೊತ್ತಾಗ್ತದೆ ಯಾವಾಗ ಯಾವಾಗ ಏನೇನು ಆಗ್ತದೆ ಅಂತ. ಯಾರೂ ಬೇಡ, ರಾಕೇಶನ ಹತ್ರ ಒಂದು ಮಾತು ಹೇಳಿದ್ರೆ ಅವೆಲ್ಲ ಕರೆಕ್ಟಾಗಿ ಸರ್ಚ್ ಮಾಡಿಕೊಡ್ತಾನೆ ನನಗೆ. ಸತ್ಯ ಹೇಳಿ, ನಿಜವಾಗ್ಲೂ ನೀವೀಗ ಟ್ರೈನಿಂಗಿಗೆ ಹೋಗಿದ್ದು ಹೌದಾ ಅಲ್ಲ ಸುಳ್ಳು ಹೇಳ್ತಿದ್ದೀರಾ? ಸುಳ್ಳು ಹೇಳದಾರು ಎಂತಕ್ಕಿನ್ನ, ಅದಕ್ಕೊಂದು ಲಿಮಿಟ್ ಬೇಡ, ಬರಬಾರ್ದಾ? ಸುಮ್ಮನೆ ಆಮೇಲೆ ಒಂದಕ್ಕೊಂದೂವರೆ ಆದಮೇಲೆ ಮತ್ತೆ ಫಸ್ಟಿಂದ ಸರಿ ಮಾಡ್ಕೊಳೋದ್ಕಿಂತ ಈಗ ಒಂದು ಸರಿ ಬುದ್ಧಿ ಕಲ್ಸೋದು ಕಲಸಾಗ್ಯದೆ, ಗೊತ್ತಾಗಿದೆ ಈಗ ಅವರಿಗೂ. ಅವರೇ ಫೋನ್ ಮಾಡಿ ಅಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಅಂದಮೇಲೆ ನಿಮಗೆ ಬರೋಕ್ಕೇನೋ? ಬಂದುಬಿಡಿ ಹೇಳ್ತೀನಿ. ಈಗ ಪಲ್ಲವಿಗೂ ಡೇಟ್ ಹತ್ತಿರ ಬಂತು, ಇನ್ನೇನು ಒಂದು 2-3 ದಿನ ಅಷ್ಟೇ.
ಥೋ ಬಾವ, ನೀವೇ ನಂಬದೇ ಇದ್ದರೆ ಮತ್ತು ನನ್ನನ್ನು ನಂಬೋದ್ಯಾರ? ಅದು ಯಾವ ಗಳಿಗಿಲಿ ಹೇಳಿದ್ವೇನ ಮಾರ, ಅದೇನೋ ಹೇಳ್ತಾರಲ್ಲ, ಸುಳ್ಳೇನಲ್ಲ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ ಅಂತ. ಅದೇ ಗಳಿಗಿಲಿ ನಾವು ಹೇಳಿದ್ವೇನೋ ಟ್ರೈನಿಂಗು ಅಂತ. ನಿಜವಾಗ್ಲೂ ನಂಗೆ ಟ್ರೈನಿಂಗ್ ಬಂದೇ ಬಿಟ್ಟದೆ, ಏನೂ ಮಾಡೋಂಗಿಲ್ಲ, ಅನಿವಾರ್ಯ ಗೊತ್ತಾ. ಈಗ ನೀವು ಹೇಳೋಕ್ಕೆ ನನಗೆ ಅದು ಸೌಜನ್ಯ ತುಂಬ ಹೇಳ್ತಾ ಇದ್ದಾಳೆ, ನಾನು ಬರ್ತೀನಿ ಬನ್ನಿ ಬನ್ನಿ ಅಂತ. ನನಗೆ ಪಾಪ ಅನ್ನಿಸ್ತಾ ಇದೆ. ಅದಕ್ಕಿಂತನೂ ಈಗ ಮನೇಲಿ ಅಮ್ಮಗೆ ಎಷ್ಟು ಸಿಟ್ಟು ಬಂದದ್ದು ಗೊತ್ತಾ, ಮೊನ್ನೆ ಮನೆ ಫಂಕ್ಷನಿಗೆ ಬರಲ್ಲ ಅಂತ. ನಿಮ್ಮ ಹೆಂಡತಿ ಬಿಡಿ, ನಾ ಹೋದಕ್ಕೆ ನನ್ನ ಹತ್ರ ಮಾತೇ ಆಡಲೇನ. ನಂಗೆ ಅದನ್ನು ಭಾಳ ಮಿಸ್ ಮಾಡಿಕೊಂಡೆ. ನಾನೇ ಮುಂದಿತ್ತು ಮಾಡಬೇಕು ಅಂತ ಎಷ್ಟು ಆಸೆ ಇತ್ತು, ಎಲ್ಲ ಹಿಂಗಾಗಿ ಹೋಯ್ತು. ನೀವು ಕಡೆಗೆಲ್ಲಾರು ಈ ಥರ ಯಾರೆದ್ರನಾರು ಹೇಳ್ಗಿಳೀರಿ ಮಾರ, ಮತ್ತೇನಿಲ್ಲ, ನನ್ನ ಹಾಗೆ ಹಸೀನೇ ಬಾಂಡ್ಲಿಗೆ ಹಾಕಿ ಹುರಿತದ ನಮ್ಮಮ್ಮ.
ಇಲ್ಲಪ್ಪ, ನಾನೇನು ಯಾರ ಹತ್ರ ಹೇಳಕ್ಕೆ ಹೋಗಲ್ಲ. ಡೌಟ್ ಬಂದು ಕೇಳಿ, ನಿಜವಾಗ್ಲೂ ನಂಗೆ ಡೌಟ್ ಬಂದಿದ್ದು ಹೌದು, ನಾನೇನು ತಮಾಷೆ ಕೇಳಿದ್ದೇನಲ್ಲ. ಈಗ ಯಾವಾಗ ಮುಗಿಯೋದು, ಯಾವಾಗ ನೀವು ಈ ಕಡೆ ಬರೋದು ಯಾವಾಗ?
ಈ ಸಂಡೇಗೆ ಲಾಸ್ಟು, ಸೋಮವಾರ ಬೆಳಗ್ಗೆ ಇಲ್ಲ ಸಂಜೆ ಅಂತೂ ಗ್ಯಾರಂಟಿ ಊರಲ್ಲಿ ಇರ್ತೀನಿ ನಾನು ಪಕ್ಕ. ಅವತ್ತು ಮಾತ್ರ ಬನ್ನಿ ನೀವು ನಮ್ಮನೆಗೆ ಬನ್ನಿ, ಎಲ್ಲ ಕೂತು ಮಾತಾಡೋಣ.
ಸರಿ ಸರಿ ಬರೋಣ. ಅಲ್ಲ, ನಿಮ್ಮ ಅತ್ತೆ ಫೋನ್ ಮಾಡಿದವ್ರು ಏನು ಹೇಳಿದ್ರು ಅವತ್ತು?
ಹೇಳೋದೆಂತ, ಫಸ್ಟ್ ಫಸ್ಟು ಸ್ವಲ್ಪ ಗಾಂಚಾಲಿನೇ ಮಾಡಿದ್ರು, ನೀವು ಬಂದು ಕರ್ಕೊಂಡು ಹೋಗ್ಬೇಕು, ನಿಮ್ಮ ಜವಾಬ್ದಾರಿ ಹಾಗೆ ಹೀಗೆ ಅಂತ. ನನಗೆ ಸದ್ಯ ಪುಣ್ಯಗೂ ನೆನಪಿಗೆ ಬಂತು, ಏನು ಜವಾಬ್ದಾರಿ, ಈಗ ಅವಳು ನಿಮ್ಮನೇಲೇ ಇರಬೇಕಾಗಿದ್ದು, ಆಷಾಢ ಈಗ ಇರಲಿ ಇನ್ನೂ 15 ದಿವಸ ಅಂದೆ. ತಲೆ ಬಿಸಿ ಆತಲ್ಲ. ಇಲ್ಲ ನೀವು ಹಾಗೆ ಭಾಳ ಇದು ಮಾಡ್ತಿದ್ದೀರಿ, ಹೌದನು ಟ್ರೈನಿಂಗ್ ಹೋಗಿದ್ದು ಹಂಗನು ಹಿಂಗನು ಅನ್ನೋಕ್ಕೆ ಶುರು ಮಾಡಿದ್ರು. ನನ್ನ ಲಾವಣ್ಯಗೆ ಸ್ವಲ್ಪ ಡೌಟ್ ಬಂದದೆ, ಆದರೆ ಅವಳು ಭಾಳ ಏನು ಕೇಳಲ್ಲ ನನ್ನ ಹತ್ರ, ಎಂಕ್ವೈರಿ ಮಾಡಲ್ಲ ಹಾಗಲ್ಲ ಹೀಗೆ ಅಂತ. ಯಾಕಂದರೆ ಅವ್ರದ್ದು ತಪ್ಪಂತ ಅವ್ರ ಮನೇಲಿ ಗೊತ್ತಿರೋದು ಅವಳೊಬ್ಬಳಿಗೆ, ಇವರಿಬ್ಬರು ಗಂಡ ಹೆಂಡ್ತಿಗೆ ಎಂಥದ್ದು ಗೊತ್ತಿಲ್ಲ, ಅದು ಯಾವ ನಕ್ಷತ್ರದಲ್ಲಿ ಹುಟ್ಟ್ಯಾರೇನ.
ಹಾಂ, ಎಷ್ಟು ಸಿಟ್ಟು ಬರ್ತದಲ್ಲ ಆ ಥರ ಮಾಡೋಷ್ಟೊತ್ತಿಗೆ, ಅವ್ರದ್ದೇ ತಪ್ಪಿದ್ಕೊಂಡು ಮತ್ತೆ ನಮಗೆ ಹೇಳಾಗ. ನಾನು ಅದನ್ನು ಅನುಭವಿಸಿನಿ ಆತಾ. ಹೇಳಿದ್ರೆ ನಿಮಗೆ ಅರ್ಥ ಆಗ್ತಿರ್ಲ ಆವಾಗ. ನಿಮ್ಮಮ್ಮನೂ ಇದೇ ಕೆಲಸ ಮಾಡೋದು. ಈಗ ನಿಮ್ಮದೇ ಎಷ್ಟಕ್ಕೂ ಬೇಕು. ಪುಣ್ಯಕ್ಕೆ ನಿಮ್ಮ ಹೆಂಡತಿ ನಿಮ್ಮ ಪರ ಅದಾರೆ, ಅವ್ರ ಅಪ್ಪ ಅಮ್ಮ ಮಾಡಿದ ತಪ್ಪು ಅಂತ ಒಪ್ಕೋತಾರೆ. ನಮ್ಮ ಪಲ್ಲವಿ ಹಂಗಾರು ಮಾಡ್ತಾಳ, ಅವ್ರು ಹೇಳಿದ್ದೇ ಸರಿ ಅನ್ನೋದು. ಒಂದೊಂದು ಸರಿ ಎಷ್ಟು ತಲೆ ಚಿಟ್ಟು ಹಿಡಿತಿತ್ತು ಅಂದರೆ, ನಮ್ಮ ಅಪ್ಪ ಅಮ್ಮ ಆಗಿದ್ದಕ್ಕೆ ಸುಧಾರಿಸ್ಕೊಂಡು ಬಂದಾರೆ. ನಂಗೆ ಇದು ಗೊತ್ತಿದ್ದಕ್ಕೆ ನಿಮ್ಗೆ ಹೇಳಿದ್ದು, ಅಲ್ಲಿಂದ ಸರಿ ಮಾಡಿ ನೀವು ಅಂತ.
ಹೋಗಲಿ ಬಿಡಿ ಬಾವ, ಏನೋ ವಯಸ್ಸಾದಾರಲ್ಲ ಹಂಗಂತೇಳಿ ಈಗ ಒಂದು ಸತಿ ನೀವು ಸ್ಟ್ರೈಕ್ ಮಾಡಿದ್ರಲ್ಲ, ಆ ಥರ ಏನಾರು ಮಾಡ್ಗಿಡ್ಬೇಡಿ ಮಾರ್ರ. ಎಂತ ಈಗಲೂ ಹೇಳಿರಾ ಕಾರ್ ಇರಬೇಕು, ಮನೇಲಿ ಡ್ರೈವರ್ ಇರಬೇಕು ಅಂತ?
ಹೇಳ್ತಿದ್ದೆ, ಮತ್ತೆ ಬೇಡ ಪಾಪ ಅಂತ ಸುಮ್ಮನಿದ್ದೀನಿ, ನೀವು ಸ್ವಲ್ಪ ಪ್ರಾಬ್ಲಮಲ್ಲಿ ಇದ್ರಲ್ಲ ಅಂತ. ನೀವು ಬಂದಮೇಲೆ ಅದು ಮತ್ತೆ ಆ ರೂಲ್ಸ್ ಜಾರಿಗೆ ಬರ್ಬೇಕಪ್ಪ. ಕಾರು ಇರಬೇಕು, ಡ್ರೈವರು ಇರಬೇಕು ಮನೇಲಿ.
ಕಾರ್ ಸದ್ಯಕ್ಕಿಲ್ಲ, ಡ್ರೈವರ್ ನಾನೇ ಇರ್ತೀನಿ ಬಿಡಿ, ಕಾರ್ ಡ್ರೈವಿಂಗ್ ಬರ್ತದೆ ನನಗೆ.
ಹೈ, ಒಂದು ಚೂರು ಹೊಳು ಆಗ್ಬಿಟ್ರು ಸೈ, ಎಲ್ಲರೂ ಜಾನುವಾರು ಬಿಟ್ಟು ಹೊಡೆದಾತು. ಎಂಥದೇ ಗುಡ್ದಲ್ಲಿ ಮೇಯಕ್ಕಂತ ಬಿಟ್ಟು ಹೊಡಿತಾರೇನು? ಕೊಟ್ಟಾಕ್ ಸಾಕಕ್ಕಾಗ್ದಿದ್ಮೇಲೆ ಜಾನುವಾರು ಎಂತಕ್ಕೆ ಬೇಕಮ್ಮಂಗೆ ಹುಲ್ಲದೆ ತೋಟದಲ್ಲಿ ಕುಯ್ಕಿ ಬಂದು ಹಾಕಕ್ಕಾಗಲ್ಲ, ಸೋಮಾರ್ತನ ಜನಕ್ಕೆ.
ಅಲ್ಲ, ನಿಮಗೆ ಎಂತ ಆಗಿದೆ? ಅವರಲ್ಲೇ ಹೋಗ್ತಾ ಇದ್ದಾರೆ, ಅವ್ರ ಮನೆವೇ ಜಾನುವಾರು. ಎಂತಕ್ಕೆ ಬೇಕು ನೋಡೋಣ. ಏ, ನಿಮ್ಮನೆ ಜಾನುವಾರು ಬಿಟ್ಟು ಹೊಡಿಯಲ್ಲ, ಸುಮ್ಮನೆ ಈಚೆಗೆ ಬರ್ತೀರಾ ಬರಲ್ಲ?
ಎಲ್ಲಿ ಎಲ್ಲಿ ಬಿಟ್ಟು ಹೊಡೆದ್ವಿ ನಮ್ಮ ಜಾನುವಾರು? ಬಿಟ್ಟು ಹೊಡೆದ್ವಿ ಮಾತ್ರ ಎರಡೂವರೆ ಹುಲ್ಲು ತಂದು ಹಾಕಿನಲ್ಲ ಮರತೆ, ಎಲ್ಲಿ ಬಿಟ್ಟು ಹೊಡೆದ್ವಿ ಜಾನುವಾರ?
ಇವತ್ತು ಬಿಟ್ಟು ಹೊಡಿಲ್ಲ, ಮೊನ್ನೆ ಎಲ್ಲ ಬಿಟ್ಟು ಹೊಡೆದಿದ್ರೆ ಇಲ್ಲ. ಔಷಧಿ ಹೊಡಿಯೋಕ್ಕೆಲ್ಲ ಹೋಗೋಷ್ಟೊತ್ತಿಗೆ ಹುಲ್ಲು ತರೋಕ್ಕಾಗಲ್ಲ ಅಂಥೇಳಿ ಜಾನುವಾರು ಬಿಟ್ಟು ಹೊಡೆದಿದ್ರಿ. ಏನು ಜಾನುವಾರಿಗೆ ಭಾಷೆ ಕಲ್ಸಕ್ಕಾತದ? ಸುಮ್ಮನೆ ಇರಿ ಅಂದ್ರೆ ಸುಮ್ಮನೆ ಇರಿ ಅಷ್ಟೇ. ನಾ ಹೋಗ್ತೀನಲ್ಲಿ, ಒಳಗೆ ಹೋಗ್ತೀನಿ. ಅಲ್ಲಿ ಎಂತ ನಿಂತ್ಕೊಂಡು ಇಣುಕ್ತಾ ಇದ್ದೀರಿ? ಬಲ್ ನೀವು ಒಳಗೆ ಬಲ್ರಿ. ಹಿಂಗೆ ಮಾತಿಗೆ ಮಾತು ಬೆಳೆದು ಏನಾರು ಒಂದು ಇದಾಗದ್ ನೋಡಿ, ಹೋದ್ರ ಹಿಂಗೆ ಮಾಡಿದ್ರಿ.
ನೀ ಹೋಗಿ, ನನಗೆ ಭಾಷೆ ಕಲ್ಸಕ್ಕೆ ಬರ್ತದೆ ಗೊತ್ತು ನಂಗೆ, ಯಾರ ಹತ್ರ ಹೆಂಗೆ ಮಾತಾಡ್ಬೇಕಂತ. ಹೋಗಂತೀನಿ, ಎಂತ ನೋಡ್ತಾನಿತ್ತೀಯೇ? ತೆಂಗಿನಕಾಯಿ ಒಣಗ್ದವೆ ಎಷ್ಟದವೆ, ಯಾರು ಕೆಡ್ಕೊಡ್ತಿದ್ರನಂತ ಅದನ್ನು ನೋಡ್ತಿದ್ದೀನಿ.
ಬಾಬಾ, ಮತ್ತೊಂದು ಸತಿ ಹೇಳ್ತಿದ್ದೀನಿ, ನಮ್ಮ ಸೀಕ್ರೆಟ್ ಮಾತ್ರ ರಿವೀಲ್ ಆಗಂಗಿಲ್ಲ. ಅದೇನಾದ್ರು ಹೊರಗೆ ಬಂತು ಅಂದರೆ ನೀವೇ ಕಾರಣ ಅಂತ ಲೆಕ್ಕ.
ಇಲ್ಲ ಮಾರ್ರ, ನಾನೇನು ಹೇಳಲ್ಲ, ಯಾರ ಹತ್ರನೂ ಹೇಳಲ್ಲ. ಹೇಳೋದಾಗಿದ್ರೆ ಇಷ್ಟೊತ್ತಿನೊಳಗೆ ಹೇಳ್ತಿರ್ಲ ನಾನು. ಸರಿ ಸರಿ, ಫೋನ್ ಇಡ್ತೀನಿ.
ಯಾರ?
ಯಾರ ಹತ್ರ ಮಾತಾಡ್ತಿದ್ದಿ ಮುದಣಿ? ನಾ ಬಂದಕ್ಕೂ ಫೋನ್ ಇಡ್ತಿದ್ದೀಯಾ?
ಯಾರಿಲ್ಲಮ್ಮ, ಪವನ್ ಪಲ್ಲವಿ ಅಣ್ಣ ಫೋನ್ ಮಾಡಿದ್ರಲ್ಲ, ಮಾತಾಡ್ತಾ ಇದ್ದೆ.
ಯಾರಿಗೂ ಹೇಳಲ್ಲ ಅಂತಿದ್ದಲ್ಲ, ಎಂಥದ್ನ ಎಂತ ಮಾಡ್ತಿದ್ದೀರಿ ನೋಡು. ನಿನ್ನ ಅತ್ತೆ ಹೆಂಗೆ ಅಂತ ನಿಂಗೆ ಗೊತ್ತು. ಅವ್ರ ಮಗ ಏನೇ ಮಾಡಿದಿದ್ರು ತೆಗೆದು ಪೂರ್ತಿ ನಿನ್ನ ಮೇಲೆ ಹಾಕ್ತಾರೆ. ನಿನ್ನ ಹತ್ರ ಜಾಸ್ತಿ ಹೇಳಲ್ಲ. ಇಲ್ಲಿ ನಂಗೆ ಫೋನ್ ಮಾಡ್ಕೊಂಡು ಏನಾರು ಹೇಳಕ್ಕೆ ಶುರು ಮಾಡ್ತಾರೆ. ನಾ ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ ನೋಡು. ಎಂತ ಈಗ ಸತ್ಯ ಬಾಯಿ ಬಿಟ್ಟರು ಅಂದಾತು. ಇಬ್ಬರು ಏನೋ ವ್ಯವಹಾರ ಮಾಡ್ತಿದ್ದೀರಿ, ಎಂತ ಹೇಳ?
ಎಂತ ಇಲ್ಲ ಅಮ್ಮ, ಸುಮ್ಮನೆ ತಮಾಷೆಗೆ ಏನೋ ಇದು ಮಾಡ್ತಿದ್ದಿದ್ದಷ್ಟೇ.
ತಮಾಸೆನೇ ಕಡೆಗೆ ಹೋಗಿ ಅಮಾಸೆ ಆಗೋದು. ಹೇಳು, ಒಳ್ಳೆ ಮಾತಲ್ಲಿ ಹೇಳಿದ್ರು ಅಂದಾತ್ ನೋಡು. ನಿನ್ನ ಅಪ್ಪಲ್ ಕಣದಲ್ಲಿ ಅದಾರೆ. ಈಗೇನಾರು ಅಲೇಸಿದ್ರೆ ಬಂದು ಪಟ್ಟು ಹಿಡ್ದು ಕೂತ್ಕೋತಾರೆ. ಕೂಗೋದು ಹೆಂಗೆ ಕೂಗ್ತಾರೆ ನಿಂಗೆ ಗೊತ್ತಲ್ಲ. ಈಗ ನಾನು ಒಬ್ಳಿರ್ತ ಹೇಳಿದ್ರೆ ಹೇಳ್ದೆ, ಇಲ್ದಿರ ನಾ ಜೋರಾಗೆ ಹೇಳಳೀಗ. ಬರ್ತಾರೆ ನಿನ್ನಪ್ಪ, ಅವರಿದ್ರೇ ಹೇಳು.
ಅಯ್ಯೋ ಅಮ್ಮ, ನೀನು ಯಾಕೆ ಹಿಂಗಾದೆ ಮರತಿ? ಎಂತ ಇಲ್ಲ, ಆ ಥರ ಸೀರಿಯಸ್ ವಿಚಾರ ಏನೂ ಇಲ್ಲ. ಏನು ಪಲ್ಲವಿ ಅಮ್ಮಗೂ ಎಂಥದ್ದು ಗೊತ್ತಿಲ್ಲ, ಸುಮ್ಮನಿರು, ಏನಾಗಲ್ಲ.
ಪಲ್ಲವಿ ಅಮ್ಮಗೂ ಎಂಥದ್ದು ಗೊತ್ತಿಲ್ಲ ಅಂದರೆ ಹಂಗಾರೆ ನೀವು ನೀವೇ ಏನೋ ಮಾಡ್ತಿದ್ದೀರಿ. ಹೇಳು, ಒಳ್ಳೆ ಮಾತಲ್ಲಿ ಹೇಳು ಮುದಣೆ.
ಥೂ ಅಮ್ಮ, ನೀನು ಯಾಕೆ ಹಿಂಗಾದೆ ಮರತಿ? ಎಂತ ನಮ್ಮನೆ ವಿಚಾರ ಎಂತ ಅಲ್ಲ ಮರತಿ. ಹೇಳ್ದೆ ಇದ್ದರೆ ನೀನು ಬಿಡೋದು ಇಲ್ಲ. ಈಗ ಮಾತ್ರ ಹೇಳಿನೇ, ಯಾರ ಹತ್ರ ಅಂದ್ರೆ ಯಾರ ಹತ್ರನೂ ಬಾಯಿ ಬಿಡಬೇಡ. ಅವರು ಅಯ್ಯೋ, ಪಲ್ಲವಿ ಅತ್ತಿಗೆ ಅದರಲ್ಲೇ, ಅತ್ತಿಗೆ ತವ್ರ ಮನೇಲಿ ಒಂಥರ ಜೋರು ಮಾರತಿ. ಅವರು ಜನ ಭಾಳ ಜೋರದಾರೆ. ಅವರು ತಪ್ಪಿದ್ರು ಮತ್ತು ಅವರೇ ಬಾಯಿ ಹಾರಿಸೋದು.
ಹ್ಞೂ ಆಗಲಿ ಹೇಳು, ನಂಗೆ ಅದೇನು ಹೊಸ್ತಲ್ಲ. ನಿನ್ನ ಅತ್ತೆನೂ ಹಂಗಿದ್ದಾರೆಯಾ, ಮುಂದಕ್ಕೆ ಹೇಳು, ಎಂತ ಆತೀಗ?
ಈ ಸಂದಲ್ಲೇ ನಿಂದು ಒಂದು ಮಾತು ಮುಗಿಸ್ಕಿಣನ ಅಂತ ನೋಡ್ತೀಯ. ಏನಲ್ಲ, ಅವ್ರು ಟ್ರೈನಿಂಗ್ ಹೋಗೋದು ಅಂತ ಹೇಳಿದ್ರಲ್ಲ, ಟ್ರೈನಿಂಗ್ ಹೋಗಿ ಸುಳ್ಳು, ಬೆಂಗಳೂರಲ್ಲೇ ಇದ್ದರು. ಇರಲಿ ಅವ್ರು ಸ್ವಲ್ಪ ದಿವಸ ತವ್ರ ಮನೇಲಿ ಅಂತೇಳಿ ತೊಗೊಂಡೋಗಿ ಬಿಟ್ಟಿದ್ದು. ಅಲ್ಲಿ ಎಲ್ಲರಿಗೂ ಹೇಳಿದ್ದು ನಾ ಟ್ರೈನಿಂಗ್ ಹೋದಿದ್ದೀನಿ ಗುಜರಾತಿಗೆ ಅಂತ. ಪಲ್ಲವಿ ಹತ್ರನೂ ಹಾಗೆ ಹೇಳಿದ್ದು, ಅವಳಿಗೂ ಗೊತ್ತಿಲ್ಲ. ಒಂದು ವಾರಕ್ಕೆ ಬರೋದು ಅಂತ ಹೋಗಿದ್ರು. ಶನಿ ಶನಿ ಅಂತ ಅವರಿಗೆ ನಿಜವಾಗ್ಲೂ ಟ್ರೈನಿಂಗ್ ಹಾಕ್ಬಿಟ್ಟಾರೆ ಮತ್ತು 15 ದಿವಸಕ್ಕೆ. ಹಾಗಾಗಿ ಇಷ್ಟು ದಿವಸ ಬರಲ್ಲ. ಈಗ ಅಲ್ಲಿ ಅತ್ತೆ ಮಾವ ನಾದಿನಿ ಹೆಂಡತಿ ಎಲ್ಲರೂ ಬೇಗ ಬನ್ನಿ ಬೇಗ ಬನ್ನಿ ಅನ್ನೋದಂತೆ. ಅದನ್ನೇ ಹೇಳ್ತಾ ಇದ್ರು. ಮೊದಲಷ್ಟು ಸೊಕ್ಕು ಮಾಡ್ತಿದ್ರು, ಈಗ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಬಂದು ಕರ್ಕೊಂಡು ಹೋಗಿ ಅಂಥೇಳಿ ಅಂತ.
ಓ ಹೌದನ, ನಾನು ಅದೇ ನೋಡಿದೆ, ಮನೆ ಮಗಾಗಿ ಇಂಥ ಒಂದು ಫಂಕ್ಷನ್ ಮಾಡ್ಕೊಂಡು ಬರಲ್ಲ ಅಂತ ಅಂದ್ರೆ ಅದು ಯಾವ ಥರ ಅಂತ.
ಎಂತಾರು ಮಾಡ್ಕೊಂಡ್ಲಿ, ನಾಳೆ ಅವ್ರವ್ರು ಒಂದೇಯ. ನೀ ಸುಮ್ಮನೆ ಮಧ್ಯದಲ್ಲಿ ಹಂಗೆ ಹಿಂಗೆ ಹೇಳಿ ಸಿಕ್ಕಾಕಿ ಬೇಡ. ಯಾರು ಅವ್ರವ್ರ ಅಳಿಯನ್ ಬಿಟ್ಕೊಡಲ್ಲ. ಹಿಂಗೆ ತಂಗಿ ಗಂಡ ಹೇಳ್ಕೊಟ್ಟಿದ್ದು ಅಂತಾನೆ ಆತದೆ ಗೊತ್ತಾನ. ಈಗ ಬರೋದು ಎಂದಂತೆ? ಬೇಗ ಬಲ್ಲಿ, ಮನೆ ಕಡೆ ಯಾರೊಬ್ರು ಜವಾಬ್ದಾರಿ ಇರ್ಬೇಕು ಅಂತ ಹೇಳ್ಬೇಕಿತ್ತು ನೀನು. ಅಣ್ಣಗೆ ಅವನಿಗೆ ಅಷ್ಟು ಗೊತ್ತಿಲ್ಲ. ಈಗ ಹೆರಿಗೆಗಷ್ಟೊತ್ತಿಗಾರು ಬರ್ತಾರಂತ ಬರಲ್ಲಂತ?
ಬರ್ತಾರಂತೆ ಬರ್ತಾರಂತೆ, ಸೋಮವಾರ ಬರ್ತಾರಂತೆ. ಅದನ್ನೇ ಹೇಳ್ತಾ ಇದ್ದೆ, ಇರ್ಬೇಕು ನೀವು ಮನೆಯಲ್ಲಿ ಅಂತ.
ಹೇಳು ಹೇಳು, ಅವರೆಲ್ಲ ಮೆತ್ತನ ಕಳ್ಳರು. ಎಲ್ಲ ತೆಗೆದು ನಿನ್ನ ತಲೆ ಮೇಲೆ ಹೊರಿಸ್ಕೊಂಡು ಸುಮ್ಮನೆ ಕೂತ್ರು ಕೂರ್ಬೋದು. ಹಾಗೆಲ್ಲ ಇಲ್ಲ, ನೀವೇ ಜವಾಬ್ದಾರಿ ತಗೋಬೇಕು ಅಂತ ಹೇಳ್ಬಿಡು, ಹೇಳ್ತೀನಿ.
ಹಾಗೇನಿಲ್ಲ ಅಮ್ಮ, ಅವ್ರಿಗೇನು ಗೊತ್ತಿರಲ್ಲ ಅವೆಲ್ಲ. ಹಾಗೆ ಈಗ ಜವಾಬ್ದಾರಿ ಯಾವ್ದು ತೊಗೊಂಡೆ ಬಿಟ್ಟರು ನೋಡೋಣ ಹೇಳ. ಎಲ್ಲ ಮಾಡ್ಯಾರಲ್ಲ ಅವರೇಯ. ಇಷ್ಟು ಮಾಡ್ತಿರ್ಬೇಕಾದ್ರೆ ಮತ್ತೆ ನಾನೊಂದು ಮಧ್ಯೆ ಹೋಗಿ ಹೇಳಿದ್ರು ಒಂಥರ ಅನ್ಸಲ್ಲನೆ. ನಮ್ಗೆ ಗೊತ್ತು ನೀವೆಂತ ಹೇಳೋದು ಅಂತ ಬಾಯಿ ಬಿಟ್ಟು ಹೇಳ್ದೇ ಇದ್ರು ಮನ್ಸಲ್ಲಾರು ಅಂದ್ಕೊಳಲ್ಲ. ಇಲ್ಲಪ್ಪ, ನಾನೆಂತ ಹೇಳಕ್ಕೆ ಹೋಗಲ್ಲ, ಹಂಗೆ ಜವಾಬ್ದಾರಿ ಎಲ್ಲ ತಗೋತಾ ಅದಾರೆ.
ನೀನೆಲ್ಲಿ ಹೆಂಡತಿ ಮನೆ ಬಿಟ್ಕೊಡ್ತೀಯ?
ಅಮ್ಮ ಹಾಗೆ ಹೊರಟು ಬಿಟ್ಟಲೆ, ಎಂತಾರು ಹೇಳ್ದ?
ಇಲ್ಲಪ್ಪ, ಎಂತ ಹೇಳಲೂ ಇಲ್ಲ. ಕಾಪಿ ಕಾಯಕ್ಕಿಡೋಣ ಅಂತ ಹೋಗ್ತಾ ಇದ್ದೆ ಅಷ್ಟೇ.
ಅಮ್ಮ, ಕಾಪಿ ಕಾಯಕ್ಕೆ ಹೆಂಗೂ ಇಡ್ತೀಯಲ್ಲ, ಹಾಗೆ ಎರಡು ಹಪ್ಪಳನೂ ಹುರಿದು ಬಿಡೆ.